ಬರೇ ಅಚೂತ ಸರಿ ಇವನು ಬೀಜ ಅಟ್ಟ ಓದ್ ಹಾಕ್ತಾರ ಭೂಮ್ಯಾಗ.
ಹಾ, ಸುತ್ತ ಬೀಜ ರೀ ನದಿ ಶಿವನೂರ ಅವ್ರದ್ರಿ.
ಇವ್ರ ಬೀಜಿಗೆ ಬೆಂಕಿ ಹಚ್ಚ, ನಾ ಶೇಂಗಾದ ಬೀಜ ಹೇಳತ್ತೀನಿ.
ಇವ್ರ ಬೀಜಿಗೆ ಬೆಂಕಿ ಹಚ್ಚತ್ರಿ. ಹೌದ್ರಲ್ಲ ರೀ.
ಅದಕ್ಕ ಮ್ಯಾಗಿನ ಸೊಟ್ಟಿ ಸುಮಾರು ಐತಿ ಅಂತ ಬರೇ ಬೀಜ ಅಟ್ಟ ಓದ್ ಹಾಕ್ತಾರ.
ಹಾ ರೀ. ಅಸುತ ಬೀಜ ಅಟ್ಟ ಭೂಮಿ ಒಳಗ ಹಾಕ್ತಾರ್ರಿ.
ಮತ್ತ ಬೀಜ ಬೀಜ ಹಾಕಿರ್ತಾರು, ಬೀಜ ಅಟ್ಟ ಬರ್ಬೇಕಲ್ಲ, ಅದ್ರ ಕೂಡ ಮತ್ತೆ ಸೊಟ್ಟಿನೂ ಬಂದೇ ಇರ್ತೈತಿ.
ಮತ್ ಏನ್ ಮಾಡ್ತೈತ್ರಿ? ಮ್ಯಾಲ ಸೊಟ್ಟಿ ತಗೊಂಡ ಬರ್ತೈತ್ರಿ ಅದ ಬೀಜ ರೀ.
ಸೊಟ್ಟಿ ಐತಿ ಅನ್ನೋಣ ಒಳಗೆ ಇವರೆಲ್ಲ ಪಚ್ಚಿದಾರ.
ಇವ್ರ ಬೀಜ ಪಚ್ಚ ಐತ್ರಿ.
ಇಲ್ಲಿಲ್ಲ ಅಂದ್ರೆ ಬೀಜ ಹುಳ ಹತ್ಲಾತೈತಿ.
ಹಾ ಹಾ ರೀ.
ಸುಮ್ಮ ನಾವು ಅದೀವನ್ನ ನೀವು ಸ್ವಾಕಿ ಆಗ್ಯಾರಿ, ನಾವ್ ಇರ್ಲಿಲ್ಲ ಅಂದ್ರೆ ಏನಿಲ್ಲ ನಿಂಬದ.
ಖರೆ ಐತ್ರಲ್ಲ ರೀ. ಏನು ಕೆಲಸ ಇಲ್ರಿ.
ಸುಮ್ಮ ಮಾಡಿಕೊ ನಿನ್ನ ಬ್ರಹ್ಮ ಸುಖ,
ಮಾಡಿ ನಿನ್ನ ಬ್ರಹ್ಮ ಮುಂದ ಸಿಗುವುದಿಲ್ಲ ಕೈಯಂದ
ಕೈ ಅಂದ ಕಳೆದ ಬಳಿಕ
ಹಿಂದ ಯಾವ ಉಳ್ದಾನ ನಿನಗ ಹೇಳುವುದಕ್ಕ.
ನಿನಗ ಹೇಳುವುದಕ.
ಏ ಬಂದಿನಿ ಕಂದಕದೋಳು ಬಳಲಿ ಬಂದನಿ.
ಏನ್ ಮಾಡ್ಯಾರು?
ಏ ಚಂದ ಕಾಣು ಚಂದ್ರ ನಂಗ ಮಂಡಲ ಸುಳ್ಳ ಸಾಯ್ಬ್ಯಾಡು ಆಸೆ ಮಾಡಿ ಅನಾರ್ಥಕ.
ಚಂದ್ರನಂಗ ಮಂಡಲಕ ಆಸೆ ಮಾಡಿ ಅನಾರ್ಥಕ ಆಗ ಯಾಗೆ ಆಗ
ಸುಳ್ಳ ಸಾಯ್ಬ್ಯಾಡು ಆಸೆ ಮಾಡಿ ಅನಾರ್ಥಕ.
ಅನಾರ್ಥಕ ಆಗ ಯಾಗೆ ಆಗ
ಮಂದಿನ ನೋಡಿ ಹಾಕ ಬ್ಯಾಡ ಬೋಳಲ್
ಹಾಕಬ್ಯಾಡ ಬೋಳ ಲಂಗೋಟಿ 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 ಲಂಗೋಟಿ
ಬೋಳಲ್ಲ ಪಾಡಾಗ ನಂಗ ಮಾಡಬ್ಯಾಡ ವನ ಎಲ್ಲ ಕೇಳ ಲೋಟಿಯ
ಒಣ ಎಲ್ಲ ಲೋಟಿ ಲೋಟಿ ಆಗೆ ಆಗ ಹಾಗೆ ಆಗ
ಬೈರೂಪಗಾರ ನಂಗ ಬಣ್ಣದ ಭಗವಾನ್
ಭಗವಾನ್ ತಾಟಿಯನ್ನೇ ತೊಟ್ಟೆ ತಾಟಿಯನ್ನೇ ತೊಟ್ಟೆ ಅಲ್ಲಿದಕ್ಕ ಯಾಕ ನೆದರೇಟ್ಟಿ ಇಟ್ಟಿಯಾಗೆ ಆಗ ಹಾಗೆ ಆಗ ಹಾಗೆ.
ಎಲ್ಲಿದ ಬಿಟ್ಟ ಅಲ್ಲಿದ ಕೈಯಾಕ ನ್ಯಾದ ರೇಟಿ ನ್ಯಾದ ರೇಟಿಯ. ಏ ಆಡ್ಲಿ ಕೊದ್ದಂಗ ಖಳ ಖಳ
ಹೌದು,
ಏರ ಹೊಳೆಯ ಇಳ್ದಂಗ ಸಳ ಸಳ ಸತ್ರ ಸಿಕ್ಕಿತೇನೋ ಅತ್ರ ಘಳ. ಏ ತಿರುಗಿ ಬಂದನಿ ಬರಿಗೆ ಬೀಳ ಬ್ಯಾಡ.
ಯಾಕ ಮಂದಿ ನಿನ್ನ ಔದಿ ಕೊಟ್ಟ
ಏ ಮರಿಗಾದ್ರ ಮಂದಿ ನಿನ್ನ ಅವಧಿ ಕೊಟ್ಟ ನಿನ್ನಗ ವಾದ ಹಾಕಿ ಸತ್ತ ಹೋದು ನೂರ ಎಂಟ.
ಸತ್ತವಾದು ನೂರ ಎಂಟ
ತಿಗಡಿ ಬಿಗಡಿ ಹೂಡ ಬ್ಯಾಡ ತಂದ ಪಗಡಿ ಆಟ.
ತಂದ ಪಗಡಿಯ ಆಟ.
ಏ ಬಂದನ ಬಿಟ್ಟ ಮುಕ್ತಿ
ಆ ಬಂಧನ ಬಿಟ್ಟ ಮುಕ್ತಿ ಎಲ್ಲ, ಮುಕ್ತಿ ಬಿಟ್ಟ ಬಂಧನಿಲ್ಲ.
ಕೈಯೊಳಗ ನೋಡು ನಿನಗ ಯಾವ ಮಾಡಿ ಹೇಳೋ ನಿನ್ನ ಇರ ಮ್ಯಾಟ.
ಕರೆ ಕಿರೆ ಮಾಡಿ ಹೇಳ ನಿನ್ನ ಇರು ಮ್ಯಾಟ. ಹಾಗೆ ಆಗ ಹಾಗೆ ಆಗ.
ಆದ್ರ ಕ್ಯಾಲಿ ಒಳಗ ಏನ್ ಹೇಳಿದೀವ್ರಿ ನಾವ್ರಿ?
ಹಾ
ಮಾಯಿ ಮಾದೇವಿ ಪುಣ್ಯ ಭೂಮಿ ಕಡಿ ಸೀಮೆ, ಶಿವ ಭಕ್ತಿಲಿ ದುಡಿಯೋಣ ಒಮ್ಮೆ.
ಹಾ ಈ ಭೂಮಿ ತಾಯಿ ಮ್ಯಾಲ ನೀ ದುಡಿಬೇಕಾದ್ರೆ ನಿನ್ನ ಪರಮಾತ್ಮನ ಧ್ಯಾನ ಮಾಡ್ಕೋತ ನೀ ದುಡ್ಕೋ, ನಿನಗೆ ಸುಖ ಆಕತಿ ಅಂತೇಳಿ ಕವಿಗಳು ಹೇಳಿದ್ರ.
ಹೌದಲ್ಲ? ಕವಿಗಳು ಹೇಳ್ಯಾರ ಸುಖ ಆಗ್ತೈತ್ರಿ.
ಈ ಭೂಮಿದಿಂದನ ನಡೆದೈತೆ ಅಂತ ಅವ್ರು ಹೇಳಿದ್ರ.
ಅವ್ರು ಹೇಳಿದ್ರಲ್ಲ, ಭೂಮಿನ ಒಟ್ಟ ಎಲ್ಲಾ ಭೂಮಿ ನಾಶ ಆಗ್ತೈತಿ.
ಇವು ಬ್ಯಾರೆ ಹೇಳತ್ತಾನ. ಹೇಳಬ್ಯಾಡ ನಿನ್ನ ಬೆಳೆ ಬೆಳೆಸಿ ನಿನ್ನ ಭೂಮಿ ಹೊಲಸ ಭೂಮಿಗಾಗಿ ತಲಿ ಬ್ರಹ್ಮಿ ಅಂತ.
ಮತ್ತೊಮ್ಮೆ ಹೌದ್ರಲ್ಲ?
ಅವ ಬೆಳ್ಯಾನ, ಅವ ಹೇಳ್ತಾನು ಆರು ಸಾವಿರ ರೂಪಾಯಿ ಖರ್ಚು ಮಾಡ್ಯಾನತ್ತ, ಮೂರ ಸಾವಿರ ರೂಪಾಯಿ ಬತ್ತತಿ ಅವಂಗ.
ಹಾ ರೀ, ಮೂರ ಸಾವಿರ ರೂಪಾಯಿ ಬೆಳಿ ಬತ್ತತ್ತ ಹೊಲ್ದಾಗ ಅಂತ ಹೇಳ್ತಾನ್ರಿ ಅವ.
ಮೂರು ಸಾವಿರ ಲುಸ್ಕಾನಾಗೈತೆ ಯಾವ ಬೋಳಿ ಮಗ ಕೊಡ್ತಾನತ್ತ.
ಹಾ, ಯಾವ ಬೋಳಿ ಮಗ ಕೊಡ್ತಾನತ್ತ ನೋಡ್ರಿ, ಇವ್ರ ಗಂಡ ಹಾಡವ್ರಿ.
ಎಲ್ಲ ಬೆಳೆದವ್ರಿಗೆಲ್ಲ ಮೂರು ಮೂರು ಸಾವಿರ ಲುಸ್ಕಾನ್ ಆದ್ರೆ ಭೂಮಿ ಮೇಲೆ ಮಂದಿರೇ ಉಳಿತೈತೇನ?
ಹೌದ್ರಲ್ಲ ರೀ?
ನೀ ಮೂರು ಸಾವಿರ ಖರ್ಚು ಮಾಡಿದೆ ಅಂದ್ರೆ ಇಪ್ಪತ್ತಾರು ಸಾವಿರ ರೂಪಾಯಿ ಫಾಯ್ದಾ ಐತಿ ಇಲ್ಲಿ.
ತಾಯಿ ಕೊಡ್ತಾಳಟ್ರಿ, ಇವಾಗೇನು ಕೊಡ್ತಾಳತ್ತೀರಿ?
ಹಾಂ, ಇವಾಗ ತಾಯಿ ಕೊಡಂಗಿಲ್ಲ, ಇವಾಗ ಬರೇ ಅಪ್ಪ ಕೊಡ್ತಾನ.
ಅಪ್ಪ ಕೊಡ್ತಾಳತ್ತೀರಿ?
ಅಪ್ಪನ ಚಲಿ ಏನೈತಿ ಕೊಡ್ಲಾಕ?
ಏನು ಇಲ್ಲ ಇವ್ರ ಅಪ್ಪ ಅನ್ನತ್ತಲ್ರಿ.
ಅವನ ಬತ್ಲೆ ತಿರುಗ್ತಾನ.
ಅಲ್ಲ, ಇವ್ರ ಪರಮಾತ್ಮ ಕೊಡ್ತಾನತ್ತೀವಿ ಹೇಳ್ತಾನ್ರಿ.
ಈಗ ಬೆಳ್ಳಿ ಬಂಗಾರ ಬೇಡ್ಬೇಕಾರ ನೀನು ಪರಮಾತ್ಮಾಗ, ಅವನ ಒಂದು ಹಾವ ಹಾಕೊಂಡು ತಿರುಗಾಡ್ತಾನೆ, ಎಲ್ಲಿದ್ ಕೊಡ್ತಾನ?
ಏನ್ ಮಾಡ್ತಾನ್ರಿ? ಕೊಳ್ಳಾಗ ಒಂದು ಹಾಮ ಸುತ್ತಕೊಂಡು ತಿರುಗ್ತಾನ.
ಅವ ಈಗ ಅರಿಬಿ ಅನ್ಸಡಿ ಬೇಡ್ಲಾಕ ಹೋಗ್ರಿ, ಅವನ ಒಂದು ಹಸಿ ತೊಗಲು ಸುತ್ತಕೊಂಡು ತಿರುಗಾಡ್ಲಾ ಹತ್ಯಾನ.
ಹಾ ರೀ, ಹಸಿ ತೊಗಲು ಸುತ್ತಕೊಂಡು ತಿರುಗ್ತಾನ ಇವ್ರ ಪರಮಾತ್ಮ.
ಭೂಮಿ ಸೀಮಿ ಬೇಡ್ಲಾಕ ಹೋದ್ರೆ ಇರ್ಲಾಕ ಜಾಗ ಇಲ್ಲ, ಅವಂಗ ಗೋರ್ಯಾಳದಾಗ ಇರಾವ್.
ಗೋರ್ಯಾಳದಾಗ ಅವನು ವಸ್ತೀರಿ.
ಸುಡಗಾಡ ಕಂಪನಿ ಅವ ನಿನಗೆಲ್ಲಿದ್ ಕೊಡ್ತಾನು?
ಖರೆ ಐತ್ರಲ್ಲ,
ಬದುಕಿನಕ್ಕೆ ಭಾಗ್ಯದ ಲಕ್ಷ್ಮಿ ಅದಕ್ಕೆ ಅಧಿಕಾರ ಅಲ್ಲ ನೀ ಅಂತ ಹೇಳ್ತಾರ ಅವ್ರ.
ಖರೆ ಐತ್ರಲ್ಲ ರೀ.
ಕೊಡಕ್ಕೆ ತಾಯಿ.
ಹುಡಕಿ ತಾಯಿನರ್ಲೆ
ಈಗ ಯಾರೇ ಬೋರ್ ಹೊಡಿತಾರಲ್ಲ,
ಭೂಮಿ ಒಳಗ ಬೋರ್ ಹೊಡಿತಾರಲ್ಲ ರೀ, ನೀರ್ ಬೀಳ್ತೈತ್ರಿ.
ಹೊಡೆದ್ರ ಪ್ಲೇನ ನೀರು ಬಿದ್ರ ಪಲೆ ಗಂಗಾ ಪ್ರತ್ಯಕ್ಷ ಆದಲ ಅಂತ ಹೇಳಿ ಎಲ್ಲಾರು.
ಹಾ, ಗಂಗಾ ನಮಗ್ ಹೊಲ್ದಲತ್ತಾರ್ರಿ.
ಹಾ
ಹಸಿರು ಸೀರಿ, ಹಸಿರು ಬಳಿ, ಹಸಿರು ಕುಬಸ್ತಾರ್ರಿ,
ಹಾ ಎಲ್ಲ ಹೋಗಿ ಐದು ಮಂದಿ ಮುತ್ತೈದ್ಯಾರನ್ನ ಕುಣಿಸ್ಕೆ ಉಡಿ ತುಂಬುತ್ತಾರ.
ಉಡಿ ತುಂಬತಾರ್ರಿ.
ಮತ್ತು ನಿಮ್ಮ ಅಪ್ಪನ ಅವ ಗಂಡ ಇದ್ದಂದ್ರೆ ನಿಮ್ಮನ್ನ ನಾಲ್ಕು ಮಂದಿನ ಹೋದ್ ಉಡಿ ತುಂಬಲ್ಲ ನೋಡುನು.
ಹಾ ರೀ, ಇವ್ರ ನಾಲ್ಕು ಮಂದಿನ್ರಿ, ಇವ್ರ ನಾಲ್ಕು ಮಂದಿ ತುಂಬಾಗಿಲ್ರಿ, ಇವ್ರದ್ ಬ್ಯಾರೆ ಐತ್ರಿ.
ಹಾಂ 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 ಹಂಗಿರಂಗಿಲ್ಲ ಅದ, ಎಲ್ಲ ಹೆಣ್ಣಿನ ಮೇಲೆ ನಡೆದದ್ದೈತಿದ.
ಹಾ ರೀ, ಎಲ್ಲಾ ಮಾಯದ ಮ್ಯಾಲ ಹೆಣ್ಣಿನದಿಂದ ಐತ್ರಿ.
ಹಾ, ಅದು ಕೊಳಕೈತಿ ಇದಕ್ಕೆ ಕೊಳಕೈತಿ ಅಂತ ಹೇಳಿ ಬೇರೆ ಬೇಯ್ದು ಅಂತ ಕೇಳ್ಯಾ ನೀವು.
ಹಾ ರೀ, ಬರೇ ಬೇಯ್ಲಕ ಬಂದಾನ್ರಿ ಇವ.
ಈಗ ವಿಚಾರ ಮಾಡ್ರಿ ನೀವು.
ಹಾ ರೀ,
ಈಗ ರೈತರು ಬಿತ್ತಾಣ ದಿನ ಬರೋಣ ಒಂದು ಶೇಂಗಾದ ಬೀಜ ಬಿತ್ತಲಕ್ಕೆ ಹೋಗ್ತಾರ.
ರೈತರು ಏನ್ ಮಾಡ್ತಾರ್ರಿ? ಶೇಂಗಾದ ಬೀಜ ಬಿತ್ತತಾರಲ್ಲ ರೈತರ್ರಿ,
ಅದ್ರ ಮ್ಯಾಲ ಸೊಟ್ಟಿ ಇರ್ತೈತಿ, ಶರೀರ ಅನ್ನುವಂಥ ಸೊಟ್ಟಿ.
ಶರೀರ ಅನ್ನೋಂತ ಸೊಟ್ಟ ಇರ್ತೈತ್ರಿಲ್ಲ ಮ್ಯಾಲ್ರಿ.
ಇವನಗತ್ಲೇನ ಅವರು ಸುಮಾರು ಐತಿ ಅಂತ ಹೇಳಿ ತೆಗೆದು ಒಗಿತಾರ ಸೊಟ್ಟಿ.
ಹಾ ಹೌದ್ರಲ್ಲ, ರೈತರು ತೆಗೆದು ಬಿಡ್ತೀವಿ, ಒಗದ್ ಬಿಡ್ತಾರ್ರಿ.
ಅದನ್ನು ಓದಿ ಕೆರಿಂದ ತಿಪ್ಪ್ಯಾಗ ಒಗಿತಾರೋ, ಅಲ್ಲೇ ಕೊಳಿತೈತಿ ಅದಕ್ಕೆ ಸೊಟ್ಟಿ.
ಅಲ್ಲೇ ತಿಪ್ಪ್ಯಾಗ ಕೊಳತು ಬಿಡ್ತೈತ್ರಿ.
ಬರೇ ಅಚೂತ ಸರಿ ಇವನು ಬೀಜ ಅಟ್ಟ ಓದ್ ಹಾಕ್ತಾರ ಭೂಮ್ಯಾಗ.
ಹಾ, ಅಚೂತ ಬೀಜ ರೀ ನದಿ ಶಿವನೂರ ಅವ್ರದ್ರಿ.
ಇವ್ರ ಬೀಜಿಗೆ ಬೆಂಕಿ ಹಚ್ಚ, ನಾ ಶೇಂಗಾದ ಬೀಜ ಹೇಳತ್ತೇನೆ.
ಇವ್ರ ಬೀಜಿಗೆ ಬೆಂಕಿ ಹಚ್ಚತ್ರಿ. ಹೌದ್ರಲ್ಲ ರೀ?
ಅದಕ್ಕೆ ಮ್ಯಾಗಿನ ಸೊಟ್ಟಿ ಸುಮಾರು ಐತಿ ಅಂತ ಬರೇ ಬೀಜ ಅಟ್ಟ ಓದ್ ಹಾಕ್ತಾರೆ.
ಹಾ ರೀ. ಅಸುತ ಬೀಜ ಆಟ ಭೂಮಿ ಒಳಗ ಹಾಕ್ತಾರ್ರಿ.
ಮತ್ತ ಬೀಜ ಬೀಜ ಹಾಕಿರ್ತಾರು, ಬೀಜ ಅಟ್ಟ ಬರ್ಬೇಕಲ್ಲ, ಅದ್ರ ಕೂಡ ಮತ್ತೆ ಸೊಟ್ಟಿನೂ ಬಂದೇ ಇರ್ತೈತಿ.
ಮತ್ ಏನ್ ಮಾಡ್ತೈತ್ರಿ? ಮ್ಯಾಲ ಸೊಟ್ಟಿ ತಗೊಂಡ ಬರ್ತೈತ್ರಿ ಅದ ಬೀಜ ರೀ.
ಸೊಟ್ಟಿ ಐತಿ ಅನ್ನೋಣ ಒಳಗೆ ಇವರೆಲ್ಲ ಪಚ್ಚಿದಾರ.
ಇವ್ರ ಬೀಜ ಪಚ್ಚ ಐತ್ರಿ.
ಇಲ್ಲಿಲ್ಲ ಅಂದ್ರೆ ಬೀಜ ಹುಳ ಹತ್ಲಾತೈತಿ.
ಹಾ ಹಾ ರೀ.
ಸುಮ್ಮ ನಾವು ಅದೀವನ್ನ ನೀವು ಸ್ವಾಕಿ ಆಗ್ಯಾರಿ, ನಾವು ಇರ್ಲಿಲ್ಲ ಅಂದ್ರೆ ಏನಿಲ್ಲ ನಿಂಬದ.
ಖರೆ ಐತ್ರಲ್ಲ ರೀ. ಏನು ಕೆಲಸ ಇಲ್ರಿ.
ಸುಮ್ಮನೆ ಹೆಂಗಾಗೈತಿ ಅವಂಗ, ಅದು ಎಲ್ಲಿ ಕಾಪಿಗೆ ಒಂದು ರೂಪಾಯಿ ಸಿಕ್ಕಿತ್ತ, ನನ್ನಂತ ಸಾವುಕಾರ ಯಾವಿಲ್ಲ ಹೋಗಿ ತುಂಬಿ ತೊಗೊಂಡು ಗುದಿನ್ಯಾಗ ಕುಯ್ತತ್ತ.
ಹೆಂಗಾಗೈತ್ರಿ? ಕಾಪಿಗೆ ಒಂದ್ ರೂಪಾಯಿ ಸಿಕ್ಕಿತ್ರಿ. ಹಾ, ಒಂದ್ ರೂಪಾಯಿ ತಗೊಂಡ್ ಹೋಗಿ ಗುದಿನ್ಯಾಗ ಕೂತಿ ಬಿಡ್ತಿರಲ್ಲ ಕಾಪಿ ರೀ.
ನಾನ ಸಾವುಕಾರತ್ತ.
ಹೌದ್ರಲ್ಲ.
ಅದು ಆನಿಗೆ ಅನ್ಗೊತ್ತ ಬಡ್ಡ್ಯಾಗ ಕಾಪಿ ಐತಿ, ಅದ್ರ ಗುದ್ದ ಐತಿ ಅನ್ನೋದು.
ಅದಕ್ಕೊಂದ್ ರೂಪಾಯಿ ಸಿಕ್ಕತ್ತಿರೋದು ಆನಿಗೆ ಏನ ಗುರ್ತ್ರಿ?
ಅದು ಹಾಯಂಗ ಹಾದು ಹೋತದ.
ಹೌದ್ರಲ್ಲ.
ಹೋಗುವ ಹೊತ್ನಾಗ ಕಾಪಿ ಗುದ್ದಿನ ಮೇಲೆ ಕಾಲು ಕೊಟ್ಟು ಹೋತದ.
ಕಾಪಿ ಗುದ್ದಿನ ಮೇಲೆ ಆನಿ ಕಾಲು ಕೊಟ್ಟು ಹೋಗಿ ಬಿಡ್ತೀರಿ.
ಗುದಿನ್ಯಾಗ ಕೂತ ಬೇಯ್ತಿತ್ತತ್ ಇದು ಕಾಪಿ.
ಏನತ್ರಿ?
ಯಾವ ಬೋಸಡಿ ಮಗ ನನ್ನ ಮನೆ ಮೇಲೆ ಕಾಲು ಇಡ್ತಾನ, ನನ್ನ ತಲೆ ಒಂದು ರೂಪಾಯಿ ಐತಿ ಅನ್ನೋದು ಗೊತ್ತಿಲ್ಲ ಅವಂಗ.
ಹಾ ಹಾ ರೀ.
ಇಂಥವ್ರು ಇವ್ರು.
ಇಂಥವ್ರ ಇವ್ರು ನಾಲ್ಕು ಮಂದಿ ರೀ.
ಅಲ್ಲೇ ಕೂತು ಒಳಗೆ ಕೂತ ಗುರಿಕೆ ಹಾಕವ್ರು, ಒಳಗೆ ಬಂದ್ರೆ ಏನು ಕೆಲಸ ಇಲ್ಲ ಇವ್ರದ್ದು.
ಹೊರಗ್ ಬಂದ್ರೆ ಕೆಲಸ ಇಲ್ರಿ. ಏ ಬಂದವ್ರೆಲ್ಲ ಕುಂಡ್ಲಾಕ ಡಂಬತಿ ಹೊರಸಲ್ಲಂತ.
ಏನು ಹೇಳ್ತಾರು?
ಏ ಸುಧಾರಸಿ ಹೇಳ್ತಿ ಒಳ್ಳೆ ಬಕಡ ಕತಿಯ.
ಹೇಳ್ತೀವಳೆ ಭಕಡ ಕಾತಿಯ
ಸ್ವತಃ ನೀನೇ ಇದ್ದೇನವಾಗ ವೈಕುಂಠಪತಿಯ.
ವೈಕುಂಠಪತಿಯ
ಬಡ್ಯಾಲ ಬೆಟ್ಟ ಭಿಕ್ಷಾಕ್ ಹೋಗದ ನಿಂದ ಮೋಡ ಬ.
ಮೋಡ ಭಕ್ತಿಯ.
ಏ ಅಡಿಗೆ ಅಡಿಗೆ ಹಿಂದಿನ ಜನ್ಮ ತಪ್ಸಿ ಓಡಿ ಬಂದ.
ಹೌದು,
ಏ ಕಡಿ ಜನ್ಮ ಕರೆ ಸುಳ್ಳ ಯಾರಿಗೆ ಎರಡು ಗೊತ್ತಿಲ್ಲದ ದತ್ತಗೇಡಿ ಎತ್ತ ಹಾಡ್ತೀಯ.
ಖರೆ ಸುಳ್ಳ ಯಾರಿಗೆ ಹೇಳ್ತೀಯ? ದತ್ತಗೇಡಿ ಅತ್ತ ಹಾಡತೀಯ.
ಎರಡು ಗೊತ್ತಿಲ್ಲದ ದತ್ತಗೇಡಿ ಎತ್ತ ಹಾಡ್ತೀಯ.
ಎತ್ತ ಹಾಡತೀಯ.
ಏ ಕೂಸು ಕುಡಿ ಮಲಿ ಅಲ್ಲದೆ ದ್ಯಾಸ ಮತ್ತೊಂದು ಮಲಿ ಮ್ಯಾಲ ಅಂತಿ.
ಕೂಸು ಕುಡಿ ಮಲಿ ಅಲ್ಲದೆ ದ್ಯಾಸ ಮತ್ತೊಂದು ಮಲಿ ಮ್ಯಾಲತ್ತಿ.
ಹೌದಲ್ಲ?
ಯಾಕ?
ಅದು ಮಲಿ ಮ್ಯಾಲ ಆಸೆ ಇರ್ತೈತ್ರಿ.
ಕೂಸ ಒಂದು ಮಲಿ ಕುಡಿತಿರ್ತೈತಿ, ಮತ್ತೊಂದು ಮಲಿ ಮೇಲೂ ಕೈ ಇಟ್ಟಿರ್ತೈತಿ.
ಒಂದ್ ಮಲಿ ಕುಡಿದಿರ್ತೈತ್ರಿಲ್ಲ ರೀ. ಹೌದಲ್ಲ?
ಯಾಕ?
ಅದು ಮಲಿ ಮ್ಯಾಲ ಆಸೆ ಇರ್ತೈತ್ರಿ.
ಹಾ ಹಾ
ಒಂದ್ ಮಲಿ ಕುಡಿದಿರ್ತದ ಕರೆ ರೀ.
ಯಾ ತಾಯಿ ಮಲಿ ಇವೆರಡು ನನ್ನ ಅದಾವ, ನಾನ ಕುಡಿತನ ಅಂತ ಹೇಳಿಕ ಆಸೆ ಇಟ್ಟಿರ್ತೈತಿ.
ಹೌದಲ್ಲ?
ಅವು ಇವು ಇವ್ರು ನಾಲ್ಕು ಮಂದಿ ಏನು ಬಂದಾರಲ್ಲ, ಇವ್ರ ತಾಯಿ ಹಾಲು ಕುಡ್ದಿಲ್ಲ ಇವ್ರು, ಇವ್ ಅಪ್ಪನೂ ಕುಡ್ದು ಬಂದಾರ ಇಲ್ಲಿ.
ಇವ್ರು ಹೆಂಗ ಮಾಡ್ತಾರತ್ತೀರಿ ನೀವ? ಮತ್ ಯಾರ್ ಹಾಲು ಕುಡ್ದಾರ್ರಿ? ಅಪ್ಪನ ಹಾಲು ಕುಡಿದ್ರ ಗಾರಿನ ತೆಗಿಬೇಕಾಕತ್ರಿ ಇವ್ರಿಗೆ.
ಹೋಗೋಣ ಕುಡ್ದು ನೋಡ್ರಿ ಬೇಕಾರ ನಿಮ್ಮ ಅಪ್ಪನ ಹಾಲು ಎಲ್ಲಿ ಹೋಗ್ಯಾರಲ್ಲ ಅವ್ರು.
ದಪ್ಪ ಬಾರ್ಸಂಗಾರ ಕುಡಿಸ್ಬೇಕಾಗೈತಿ ಹಾಲ್ರಿ.
ಸುಂಪ ಮಾಸ್ತರ್ನೊಬ್ಬನ ಬಿಟ್ಟು ಹೋಗ್ಯಾರ, ಪಾಪ ಗರೀಬದ ನಾವು.
ಇವನ್ ಒಬ್ಬನ ಬಿಟ್ಟು ಹೋಗ್ಯಾರ್ರಿ. ಗರೀಬದಾರತ್ತೀರಿ ಇವ.
ಹಾಂ, ಅವನು ಒಳಗೆ ಶಕ್ತಿ ಇರಾಗ ಏನು ಬೇಕಾದೆಲ್ಲ ಮಾಡ್ಯಾನ.
ಹಾ ಹಾ ರೀ. ಒಳಗ ಶಕ್ತಿ ಇದ್ದಾಗ ಏನ್ ಬೇಕಾದ ಮಾಡಿ ಬಂದಾನ್ರಿ.
ಒಳಗಿನ ಕೆಲ ಕಮ್ಮಿ ಆಗ್ಯಾಳು, ಮುಗ್ದೈತಿ ಅವ್ನ ಶಾಂತಿ.
ಹಾ ಹಾ ರೀ.
ಹಾಂ, ಒಳಗ ಶಕ್ತಿ ಇದ್ದಾಗನ ಚೀಲ ನೆಗುತ್ತಾರ, ಗುಂಡ ನೆಗುತ್ತಾರ, ಕುಸ್ತಿ ಹಿಡಿತಾರ.
ಹೌದ್ರಲ್ಲ. ಏನ್ ಬೇಕಾದ್ ಮಾಡಾಕ ಬರ್ತೈತ್ರಿ.
ಒಳಗ ಶಕ್ತಿ ಬೇಕ.
ಹೌದ್ರಲ್ಲ.
ಒಳಗಿನಕ್ಕಿ ಕಮ್ಮಿ ಆದ್ರಂದ್ರ ಮುಗೀತು ಶಾಂತಿ.
ಹಾ ಹಾ ರೀ.
ಉಗುಳಿದ ಉಗುಳು ಮುಂದಕ್ಕೆ ಹೋಗಿ ಬೀಳಂಗಿಲ್ಲ, ಮೈ ಮೇಲೆ ಬೀಳ ಹತ್ತೈತಿ.
ಇಲ್ಲೇ ಅಂಗಿ ಮೇಲೆ ಬೀಳ್ತಾ ತಿರುಗಿರಿ.
ಹಾ, ಅದಕ್ಕೆ ಶಕ್ತಿದಿಂದ ನಡೆದೈತಿ, ಶಕ್ತಿ ಕಮ್ಮಿ ಐತೈತಿ ಇವ್ರು ಹೇಳ್ತಾರ.
ಖರೆ ಐತಿಲ್ಲ. ಹಾ ಹಾ ರೀ.
ಒಳಗೆ ಪರಮಾತ್ಮ ಇದ್ದಾನ ಇರ್ತಾನಲ್ಲ ಜೀವಾತ್ಮ, ಕೆಲಸ ಕೊಡಂಗಿಲ್ಲ.
ಒಳಗಿರ್ತಾನ ಕರೆ ಏನ್ ಮಾಡುದ್ರಿ? ಒಟ್ಟ ಕೆಲಸ ಆಗುದಿಲ್ರಿ.
ಒಳಗೆ ಶಕ್ತಿ ಬೇಕ.
ಹಾ ಹಾ ರೀ.
ಶಕ್ತಿ ಇದ್ರಾಗನ ಎಲ್ಲ ಚಂದ ಕಾಣ್ತೈತಿ.
ಖರೆ ಐತ್ರಿ.
ಹಾ ಹಾ
ಏ ಕೂಸು ಕುಡಿ ಮಲಿ ಅಲ್ಲದೆ ದ್ಯಾಸ ಮತ್ತೊಂದು ಮಲಿ ಮ್ಯಾಲ ಅಂತಿ.
ಹೌದೌದು.
ಏ ಆಸೆದ ಮಲಿ ಮ್ಯಾಲ ಅಕ್ಕರತಿ
ಆಶಾದ ಮಲಿ ಮ್ಯಾಲ ಅಕ್ಕರತಿಯ
ನಿನಗ ಹಾಲು ಕುಡಿಸಿ ಸಲಿವಿದಾಳೋ ಎಂತ
ಎಂತ ಗರತಿಯ
ಆಕಿಗೆ ಬಾಯಿಲಿ ಹೆಂಗಂದೋ ಹಾದರಗಿ.
ಹೆಂಗಂದು ಹಾದರಗಿತ್ತೀಯ.
ಏ ಅಖಂಡ ರೂಪದ ಅಮಗಣ್ಣವು ಕಂಡ ಹಾಲು ಕುಡಿಸಿ.
ಹೌದ.
ಏ ಅಖಂಡ ಮಾರ್ಗದಾಗ ಅಕ್ಕಿವ ಆಶದ ಹಾಲು ಕುಡದ ಇರು ತನಕ ಡಪ್ಪ ಬಾರಸ್ತೀಯ.
ಅಖಂಡ ಮಾರ್ಗದಾಗ ಅಕ್ಕಿ ವಾಸ್ತಿಯ ಡಪ್ಪ ಬಾರಸ್ತೀಯ ಆಗ ಆಗೆ ಆಗ
ಆಶದ ಹಾಲು ಕುಡದ ಇರು ತನಕ ಈಸಾಡತೀಯ.
ಈಶಾಡತಿ ಆಗೆ ಆಗ ಆಗೆ ಆಗ
ಏ ಉತ್ತರ ಕೇಳಿದವ ಗುದ್ರಿ ಎಡವದೆಲ್ಲ
ತಗೋ ತೋಡ ಸಮತೋಕ ಸಮತೋಕ ಸಮತೋಕ
ಕರೆ ಅಂದ್ರ ಹಾದಿ ಬಲ್ಲವರ ಜೋಕಾಂಡ ಭಾವಿಕ.
ಬಲ್ಲವರ ಜೋಕ ಅನುಭಾವೇಕ ಆಗೆ ಆಗ ಆಗೆ ಆಗ
ಗುರು ಸಿದ್ರಾಂಬೈರಿ ನಮಗ ವರವ ಕೊಟ್ಟ ಕಾಡಿ ತನಕ ನಮಗ
ಕಡಿತನಕ ನಮಗ ಕಡಿತನಕ ಕಡಿತ ಕೊಟ್ಟು ಕಡಿತನಕ
ಕೋಡಿ ಬೆಳ್ಳಿ ಹಬ್ಬಿ ಗಿಡ ಬೆಳಿತ ಬಾಳಿಗೇರಿ ಸ್ಥಳಕ.
ಗಿಡ ಬೆಳಿತ ಬಾರಿಗೇರಿ ಸ್ಥಳಕ ಹಾಗೆ ಆಗ ಹಾಗೆ ಆಗ
ಏ ಚಕ್ರ ಬಿಟ್ಟಂಗ ಘರ ಘರ ರ ರ ರ ರ ರ. ರಾಮರ ಬಾಣ ಬಿಟ್ಟಂಗ ಸಾರ ಸಾರ ರ ರ ರ ರ ರ. ಗಗನಕ್ಕ ಗಾಳಿ ಹೋದಂಗ ಭರ ಭರ ರ ರ ರ ರ ರ. ಏ ಅರ್ಥ ಜನ್ಮವೇದ ಗುರುತ ಮಾಡಿ ಕ್ವಾರೋ.
ಮಾಡ್ಕೊ ಇನ್ನರೇ ಮುಹೂರ್ತ ನೋಡಿ ಇಡೋ ಮುಕ್ಕಾಟ
ಏ ಮೂರ್ತ ನೋಡಿ ಎಡ ಮುಕ್ಕಟ. ಅಪ್ಪನ ಪದ ಕೇಳಿ ವೈರಿ ಹೋದ ಬಿಟ್ಟಗ್ವಾಟ.
ವೈರಿ ವಾದ ಬಿಟ್ಟ ಗ್ವಾಟ
ಈ ಹಾಡಿನ್ಯಾಗ ಮನುಷ್ಯರ ಬೈನ ವಾಕ್ವಾಟ.
ಒಕ್ಕಾಟ
ಏ ಬಂದನ ಬಿಟ್ಟ ಮುಕ್ತಿ ಎಲ್ಲ ಬೈಲೊಳಗ ಬೋಲ ನಿನಗ ಬೇರೆ ಮಾಡಿ ಹೇಳ ನಿನ್ನ ಮ್ಯಾಟ.
ಬಂಧನ ಬಿಟ್ಟ ಮುಕ್ತಿ ಇಲ್ಲ, ಮುಕ್ತಿ ಬಿಟ್ಟ ಬಂಧನ ಬಯಲು ಒಳಗ ಬೋಲ ನಿನಗ ಯಾವ ಪಾಠ ಇರು ಮೆಟ್ಟ ಹಾಗೆ ಆಗ ಹಾಗೆ ಆಗ
ಪ್ರಾಣ ಪತಂಗದ ವಿಸದಾರ ಕಡಿತೋ, ಪ್ರಾಣ ಪತಂಗದ ವಿಸದಾರ ಕಡಿತುವ,
ಪರಲೋಕದ ದಾರಿಯ ಹಿಡದ ನಡೆ ಹಾ ಪ್ರಾಣ ಪತಂಗದ ವೇಷದಾರ ಕಡಿತು, ಪ್ರಾಣ ಪತಂಗದ ವೇಷದಾರ ಕಡಿತು, ಪರಲೋಕದ ದಾರಿಯ ಹಿಡದ ನಡೆತು.
ನಡೀತುವ. ಪ್ರಾಣ ಪತಂಗದ ವಿಸದಾರ ಕಡಿತೋ, ಪ್ರಾಣ ಪತಂಗದ ವಿಸದಾರ ಕಡಿತುವ,
ಪರಲೋಕದ ದಾರಿಯ ಹಿಡದ ನಡೆತು. ಆ ಪ್ರಾಣ ಪತಂಗದ ವೇಷದಾರ ಕಡಿತು, ಪ್ರಾಣ ಪತಂಗದ ವೇಷದಾರ ಕಡಿತು, ಪರಲೋಕದ ದಾರಿಯ ಹಿಡದ ನಡೆತು.
ಪಂಚವರ್ಣದ ಪತಂಗ ಎದ್ದೀತುವ, ಪರಸು
ದೇಹದ ಮನೆಯೋಳು ಬೇದೇತೋ, ಮನೆಯೋಳು ಬೇದೇತೋ,
ಪರಸು ದೇಹದ ತಗಿಬಿಗಿಯಾಗಿ ಪತಂಗ ಕೊದ್ದೇತೋ, ತಗಿಬಿಗಿಯಾಗಿ ಪತಂಗ ಕೊದ್ದೇತೋ,
ಪರಲೋಕದ ದಾರಿಯ ಹಿಡದ ನಡೆತು. ಪ್ರಾಣ ಪತಂಗದ ವಿಷದಾರ ಕಡಿತು, ಪ್ರಾಣ ಪತಂಗದ ವಿಷದಾರ ಕಡಿತು, ಪರಲೋಕದ ದಾರಿಯ ಹಿಡದ ನಡೆತು.
ದಾರಿನ ಜೋರಿಲಿ ಪತಂಗ ಏರಿತುವ, ಈ ಮೂರು ಮೀರಿತು, ಈ ಮೂರು ಲೋಕಕ
ಮೂರು ಲೋಕಕ ಮೀರಿತು,
ಹಾರಿ ಮರಕೋಗಿ ಸಿಗಬಿದ್ದ ಹರಿತೋ, ಹಾರಿ ಮರಕೋಗಿ ಸಿಗಬಿದ್ದ ಹರಿತುವ,
ಪರಲೋಕದ ದಾರಿಯ ಹಿಡದ ನಡೆತು. ಆ ಪ್ರಾಣ ಪತಂಗದ ವೇಷದಾರ ಕಡಿತು, ಪ್ರಾಣ ಪತಂಗದ ವೇಷದಾರ ಕಡಿತು, ಪರಲೋಕದ ದಾರಿಯ ಹಿಡದ ನಡೆತು. ಆ
ಊರ ಆರು ಓಣಿಲಿ ಓಡಾಡಿತುವ, ಆರು ಮೂರು
ಒಂಬತ್ತ ನೋಡಿತು,
ಆರು ಮೂರು ಒಂಬತ್ತ ನೋಡಿತು, ಅಪ್ಪ ನಂಬಿಗೆ ಪತಂಗ ತಾನೇ
ಮಡಿತೋ,
ಅಪ್ಪ ನಂಬಿಗೆ ಪತಂಗ ತಾನೇ ಮಡಿತುವ, ಪರಲೋಕ
ದಾರಿಯ ಹಿಡದ ನಡೆತು. ಆ ಪ್ರಾಣ.
ಪತಂಗದ ವಿಷದಾರ ಕಡಿತು, ಪ್ರಾಣ ಪತಂಗದ ವಿಷದಾರ ಕಡಿತು, ಪರಲೋಕದ ದಾರಿ ಹಿಡಿದು ನಡೆತು.
ನೂರ ವರ್ಷ ತನಕ ದಾರ ತಡಿತುವ,
ಮುಂದೆ
ಅವಿಷ ತೀರಿದ ಮೇಲೆ
ಲಾಗ ಹೊಡಿತು,
ಅವಿಷ ತೀರಿದ ಮೇಲೆ ಲಾಗ ಹೊಡೆತುವ.
ಮೇಲೆ ಲಾಗ ಹೊಡಿತು, ಗೇಡಿ ಪತಂಗ ಬೆಟ್ಟ ಸಿಡಿತೋ,
ಪತ ಗಿಡಿ ಪತಂಗ ಬೇಟ ಸಿಡಿತೋ, ಪತ ಗಿಡಿ ಪತಂಗ ಬೇಟ ಸಿಡಿತುವ.
ಬೆಟ್ಟ ಸಿಡಿತೋ, ಪರಲೋಕದ ದಾರಿ ಹಿಡದ ನಡೀತು.
ಪರಲೋಕ ನಡೀತುವ.
ಆಹಾ ಪ್ರಾಣ ಪತಂಗದ ವಿಷದಾರ ಕಡಿತು, ಪ್ರಾಣ ಪತಂಗದ ವಿಷದಾರ ಕಡಿತು, ಪರಲೋಕದ ದಾರಿ ಹಿಡಿದು ನಡೀತು. ಆ
ದರಿಯೋಳು ಸಾವಳಗಿ ಸೇರಿತುವ, ಅಲ್ಲಿ ಜಗದ್ಗುರು ಶಿವಯೋಗಿ ಕರತು, ಅಲ್ಲಿ ಜಗದ್ಗುರು ಶಿವಯೋಗಿ ಕರತು.
ಜಗದ್ಗುರು ಶಿವಯೋಗಿ ಕರತೋ, ಜಗದ್ಗುರು ಶಿವಯೋಗಿ ಕರತೋ, ದಸ್ತಗಿರ ಹಿಡದನ ಇದರ ಗುರತೋ, ದಸ್ತಗಿರ ಹಿಡದನ ಇದರ ಗುರತೋ, ಪರಲೋಕದ ದಾರಿ ಹಿಡಿದು ನಡೆತು.
ದಸ್ತಗಿರ ಹೆಡದನ ಇದರ ಗುರತೋ, ದಸ್ತಗಿರ ಹೆಡದನ ಇದರ ಗುರತೋ. ಪರಲೋಕ ನಡೀತು.
ಆಹಾ ಪ್ರಾಣ ಪತಂಗದ ವಿಷದಾರ ಕಡಿತು, ಪ್ರಾಣ ಪತಂಗದ ವಿಷದಾರ ಕಡಿತು, ಪರಲೋಕದ ದಾರಿ ಹಿಡಿದ ನಡೆತು. ಆ
ಪ್ರಾಣ ಪತಂಗದ ವಿಷದಾರ ಕಡೆತೋ, ಪತಂಗದ ವಿಷದಾರ ಕಡೆತೋ.
ಪ್ರಾಣ ಪತಂಗದ ವಿಷದಾರ ಕಡಿದು, ಪರಲೋಕದ ದಾರಿ ಹಿಡಿದು ನಡೆತು.
ಪರಲೋಕ ನಡೀತು.
ಆ.